ಕಪ್ಪೆಯ ಗೋಷ್ಠಿ ಗಾಯನ ಕತೆ. ಬಲು ಹಿಂದೆ ಒಂದು ಕಪ್ಪೆಗೆ ಹಾಡುವುದೆಂದರೆ ಬಹಳ ಅಚ್ಚುಮೆಚ್ಚು. ಅದಕ್ಕೆ ಮಧುರವೂ ಆಳವೂ ಆದ ಕಂಠವಿತ್ತು. ಅದು ಹಗಲಿಡೀ ಹಾಡಲು ಕುಳಿತರೆ ಊಟ ತಿಂಡಿಯನ್ನು ಮರೆತುಬಿಡುತ್ತಿತ್ತು. ಆದರೆ ಒಂದು ದಿನ ಆ ಕಪ್ಪೆ ಮುಂಜಾನೆಯಿಂದ ರಾತ್ರಿಯವರೆಗೂ ಹಾಡಿದ್ದರಿಂದ ಅದರ ಸ್ವರ ಬಿದ್ದು ಹೋಯಿತು. ಹೀಗಾಗಿ ಅದು ಕುತ್ತಿಗೆಯನ್ನು ಬೆಚ್ಚಗೆ ಇರಿಸಲು ಒಂದು ಕಂಠವಸ್ತ್ರವನ್ನು ಕುತ್ತಿಗೆಗೆ ಸುತ್ತಿಕೊಂಡಿತು. ಗಂಟಲನ್ನು ಮತ್ತೆ ಮೊದಲಿನಂತೆ ಮಾಡಲು ಶುಂಠಿಯನ್ನು ಜೇನನ್ನು ಬೆರೆಸಿದ ಬಿಸಿ ನೀರನ್ನು ಕುಡಿಯಿತು. ಆದರೂ ಅದರ ಸ್ವರ ಮೊದಲಿನಂತಾಗಲು ಅನೇಕ ದಿನಗಳೇ ಬೇಕಾದವು. ಒಂದು ದಿನ ಅದರ ಸ್ವರ ಸರಿಯಾಗಿ ಹೋಯಿತು. ಅದು ಹಾಡುತ್ತಿದ್ದಾಗ ಅದನ್ನು ಹತ್ತಿರದ ಕೊಳದಲ್ಲಿನ ಕಪ್ಪೆಗಳು ಕೇಳಿಸಿಕೊಂಡವು. ಅವುಗಳು, ಗೆಳೆಯ, ಇಲ್ಲಿ ನಮ್ಮದೊಂದು ಸಂಗೀತ ತಂಡವಿದೆ. ನೀನು ಸೇರಿಕೊಳ್ಳುತ್ತೀಯಾ? ನಿನ್ನ ಸ್ವರ ಬಹಳ ಆಳವಾದದ್ದು. ನಮಗೆ ನಿನ್ನಂತಹ ಗಾಯಕನೊಬ್ಬನು ಅಗತ್ಯವಿದೆ ಎಂದವು. ಆ ಕೂಡಲೇ ಹಾಡುಗಾರ ಕಪ್ಪೆಯು ಸಂತೋಷದಿಂದ ಒಪ್ಪಿಕೊಂಡಿತು. ಆಮೇಲೆ ಆ ಕೊಳದ ಕಪ್ಪೆಗಳ ಗೋಷ್ಠಿ ಗಾಯನ ಪ್ರತಿ ರಾತ್ರಿಯೂ ನಡೆಯತೊಡಗಿತು. ಅದನ್ನು ಕಾಡಿನ ಅನೇಕ ಪ್ರಾಣಿಗಳು ಕೇಳಿ ಆನಂದಿಸತೊಡಗಿದವು.